Hi friends, welcome back to my YouTube channel. So ಎಲ್ಲರೂ ಕೇಳ್ತಾ ಇದ್ರಿ ನಮ್ಮ ಪಾಪು ರೊಟೀನ್ ಯಾವ ಥರ ಇರುತ್ತೆ ಹೇಳಿ ಅಂತ. ಸೊ ಇವತ್ತು ಮಂಡೇ, ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ಇವಾಗ ಎದ್ವಿ. ನಿನ್ನೆ ಅಮ್ಮ ಮನೇಲಿ ಇದ್ದಿದ್ದರಿಂದ ಸ್ವಲ್ಪ ನಿದ್ದೆ ಮಾಡೋಕ್ಕಾಗಿರಲಿಲ್ಲ, ಪಾಪು ನಿದ್ದೆನೇ ಮಾಡಿರಲಿಲ್ಲ. ಸೊ ಹಂಗಾಗಿ ಇವಾಗ ಎದ್ದಿದ್ದೀನಿ. ಪಾಪು ಇನ್ನೂ ಮಲ್ಗೆ ಇದ್ದಾಳೆ. ಸೊ ಇವತ್ತು ಯಾವ ಥರ ಫುಡ್ ಕೊಡ್ತೀನಿ ಪಾಪುಗೆ ಅದೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಫುಲ್ ದಿನ ಯಾವ ಥರ ಇರುತ್ತೆ ಪಾಪುದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾವ ಥರ ಇರುತ್ತೆ ಅಂತ ಕೂಡ ಲಾಸ್ಟ್ವರೆಗೂ ನೋಡಿ. ಇನ್ನೂ ಮಲಗಿದ್ದಾಳೆ. ಇವಾಗ ನಾನು ಅವಳಿಗೆ ದೋಸೆ ರೆಡಿ ಮಾಡ್ತೀನಿ. ಈಗ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಪಾಪು ಇನ್ನೂ ಮಲಗೇ ಇದ್ದಾಳೆ. ಸೊ ಅವಳು ಎದ್ದೇಳೋಷ್ಟೊತ್ತಿಗೆ ಅವಳಿಗೆ ದೋಸೆ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಡಿಫ್ರೆಂಟಾಗಿ ಏನಾದರೂ ದೋಸೆ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡಿಕೊಡ್ತೀನಿ ಅಂತ ತೋರಿಸ್ತೀನಿ. ಸೊ ಅಕ್ಕಿ ಹಸಿಟ್ಟು ಅಂದರೆ ದೋಸೆದು ಬ್ಯಾಟರ್ ಬಂದು ಅಮ್ಮನೇ ಊರಿಗೆ ಹೋಗಿದ್ನಲ್ಲ, ಸೊ ಆವಾಗ ಅಕ್ಕಿ ಮತ್ತು ಉದ್ದಿನಬೇಳೆ ಏನೇನೆಲ್ಲ ಹಾಕಬೇಕು ಎಲ್ಲ ನೆನೆಸ್ಬಿಟ್ಟು ಅದನ್ನು ಹಂಗೆ ಕೊಟ್ಟಿದ್ರು. ನಾನು ಮನೆಗೆ ಬಂದು ಮಿಕ್ಸಿಗೆ ಹಾಕಿ ಅದನ್ನು ರುಬ್ಬಿಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ ದೋಸೆ ಹಸಿಟ್ಟು. ಸೊ ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ ಅಂತ. ಸೊ ಪಾಪ ಎದ್ದೇಳೋಷ್ಟೊತ್ತಿಗೆ ರೆಡಿ ಮಾಡೋಣ ಬನ್ನಿ. ಚೆನ್ನಾಗಿ ಬಂದಿದೆ ದೋಸೆ ಹಸಿಟ್ಟು. ನೋಡಿದ್ರೇ ಗೊತ್ತಾಗುತ್ತೆ ದೋಸೆ ಚೆನ್ನಾಗಿ ಬರುತ್ತೆ ಅಂತ. ಅಮ್ಮ ಇಡ್ಲಿ ಮಾಡಿಕೊಡು ಪಾಪುಗೆ ಅಂತ ಹೇಳ್ತು, ಬಟ್ ದೋಸೆ ಮಾಡಿಕೊಡ್ತೀನಿ, ನೆಕ್ಸ್ಟ್ ಇಡ್ಲಿ ಮಾಡಿಕೊಡ್ತೀನಿ. ಒಂದು ಬೀಟ್ರೂಟ್ ದೋಸೆ, ಪಾಲಕ್ ದೋಸೆ ಮತ್ತು ಕ್ಯಾರೆಟ್ ದೋಸೆನ ಮಾಡಿಕೊಟ್ಟಿದ್ದೆ. ಈ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು. ಪಾಪು ಅಂತೂ ತುಂಬ ಇಷ್ಟಪಟ್ಟು ತಿಂದ್ಲು. ಬೇರೆ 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 ಬಂಗಾರಿ, ಬೇರೆ ಎತ್ಕ ಬಂಗಾರಿ. Very good, ಯೇ ಗುಡ್ ಗರ್ಲ್. ಗೈಸ್, ದೋಸೆನ ಮಾಡಿಕೊಟ್ಟೆ. ಸೊ ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ದೋಸೆ ಯಾವ ಥರ ಮಾಡಿಕೊಡೋದು, ಪಾಲಕ್ ದೋಸೆ, ಕ್ಯಾರೆಟ್ ದೋಸೆ ಮತ್ತು ಬೀಟ್ರೂಟ್ ದೋಸೆ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಪಾಪು ಅಂತೂ ತುಂಬಾ ಇಷ್ಟಪಟ್ಟು ತಿಂತಿದ್ದಾಳೆ. ನನಗಂತೂ ಖುಷಿ ಆಯಿತು ಟ್ರೈ ಮಾಡಿದ್ದಕ್ಕೂ. ಚೆನ್ನಾಗಿದೆಯಾ ಬಂಗಾರಿ? ಪಪ್ಪ ಹಾಯ್ ಮಾಡು ಬಂಗಾರಿ, ಹಾಯ್. Very good. ಅವಳು ಆಡ್ಕೊಂಡು ನಿಧಾನಕ್ಕೆ ಅವಳಷ್ಟಕ್ಕೆ ಅವಳೇ ತಿಂತಿದ್ದಾಳೆ. ಇದು ಮೆಂತೆ ನಮ್ಮ ಪಾಪು ಫ್ರಿಜ್ ಕ್ಲೀನ್ ಮಾಡಬೇಕಂದ್ರೆ ಫ್ರಿಜ್ಜಲ್ಲಿ ಇತ್ತು ಗೈಸ್. ಅದನ್ನು ನೀರಲ್ಲಿ ಹಾಕ್ಬಿಟ್ಟು ವೇಸ್ಟ್ ಮಾಡಿಬಿಟ್ಟಿದ್ಲು. ಸೊ ನಾನೇನು ಮಾಡಿದೆ ಅಂದರೆ ಎತ್ತು ಬಿಸಾಕೋ ಬದಲು ಪಾಟಲ್ಲಿ ಹಾಕೋಣ ಅಂತ ಹಾಕಿದೆ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಇದರಲ್ಲಿ ಹಾಕಿದ್ದೀನಿ. ಸುಮ್ಮನೆ ವೇಸ್ಟಾಗಿ ಬಿಸಾಕ್ತಿದ್ದೆ, ಬಟ್ ಈ ಥರ ಪಾಟಲ್ಲಿ ಹಾಕಿದ್ದಕ್ಕೆ ಎಷ್ಟು ಚೆನ್ನಾಗಿ ಬರ್ತಿದೆ. ಇದರಲ್ಲೇ ಮಗುಗೆ ಏನಾದರೂ ಮಾಡ್ಕೊಡ್ಬೋದು ಚೆನ್ನಾಗಿ ಬಂದಮೇಲೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ.
ಆಹ್, ಕಲ್ಲಿ ಯಾರು ಹೇಳಿದ್ ನಿಂಗೆ ಆಯ್ ಮಾಡಂತ? ಹಾಂ, ಇವಾಗ ಒಂಬತ್ತು ಒಂಬತ್ತುವರೆ ಆಗ್ತಾ ಇದೆ. ಇವಾಗ ತಿಂತಾ ಇದ್ದಾಳೆ ದೋಸೆನ. ಇನ್ನು ನೀರಂತೂ ಹೇಳಂಗೆ ಇಲ್ಲ. ನಾನು ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹೊಟ್ಟೆ ತುಂಬ ನೀರು ಕೊಟ್ಬಿಡ್ತೀನಿ. ಅವಳು ಎಷ್ಟು ಕುಡಿತಾಳೋ ಅಷ್ಟು ನೀರನ್ನ ನಾನು ಕೊಡ್ತಾ ಇರ್ತೀನಿ. ಒಬ್ಬೊಬ್ಬರು ಊಟ ತಿನ್ಸೋವಾಗ ಮಗುಗೆ ಜಾಸ್ತಿ ನೀರು ಕೊಡೋದೇ ಇಲ್ಲ, ಅಂದರೆ ಹೊಟ್ಟೆ ತುಂಬೋಗ್ಬಿಡುತ್ತೆ, ಊಟ ಮಾಡಲ್ಲ ಅಂತ. ಸೊ ನಾನು ಆ ಥರ ಮಾಡಲ್ಲ. ಅವಳಿಗೆ ಇಷ್ಟ ಬಂದಂಗೆ ತಿನ್ಬೋದು, ಇಷ್ಟ ಬಂದಂಗೆ ನೀರು ಕುಡಿಬೋದು. ಅವಳು ಎಷ್ಟು ಕುಡಿತಾಳೋ ಅಷ್ಟು ಕುಡಿಸ್ತೀನಿ, ಎಷ್ಟು ತಿಂತಾಳೋ ಅಷ್ಟೇ ತಿನ್ಸೋದು. ನೀರೇ ತುಂಬ ಇಂಪಾರ್ಟೆಂಟು ಮಕ್ಕಳಿಗೆ. ಈ ಬಿಸಿಲಿಗಂತೂ ಇದ್ದಿದ್ದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನಮ್ಮ ಪಾಪು ನೀರು ಮಾತ್ರ ಚೆನ್ನಾಗಿ ಕುಡಿತಾಳೆ, ಅವಳು ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ. ನಾನು ಕುಡ್ದಾಗೆಲ್ಲ ಕುಡಿಸಿ ಕುಡಿಸಿ ಅವಳು ಕೂಡ ಹಂಗೆ ಕುಡಿತಾನೇ ಇರ್ತಾಳೆ ಅಲ್ವಾ ಬಂಗಾರಿ? ಸೊ ಬೆಳಿಗ್ಗೆ ನಾಷ್ಟಕ್ಕೆ ಇವತ್ತು ದೋಸೆ ದೋಸೆ ಮೂರು ಥರ ದೋಸೆ ದೋಸೆ ಮಾಡಿರೋದು ಇವತ್ತು ಅಲ್ಲ ಬಂಗಾರಿ? ಮೂರು ಥರ ದೋಸೆನೂ ತುಂಬ ಇಷ್ಟಪಟ್ಟು ತಿಂದ್ಲು, ನಂಗಂತೂ ಖುಷಿನೇ ಆಗೋಯ್ತು. ಸೊ ನೀವು ಕೂಡ ಈ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ನೋಡ್ಕೊಂಡು ನಿಮ್ಮ ಮಕ್ಳಿಗೆ ಮಾಡಿಕೊಡಿ, ತಿನ್ಬೋದು. ಸೊ ನೆಕ್ಸ್ಟು ಸ್ನ್ಯಾಕ್ಸ್ ಏನು ಕೊಡ್ತೀನಿ, ಮಧ್ಯಾಹ್ನ ಏನು ಕೊಡ್ತೀನಿ ಅಂತ ಕೂಡ ತೋರಿಸ್ತೀನಿ, ನೋಡ್ತಾ ಇರಿ. ಏನು ಬಂಗಾರಿ, ಏನು ಬಂಗಾರಿ? ಚಾಮಿ ಎಲ್ಲಿದ್ದಾರೆ? ಚಾಮಿ ಎಲ್ಲಿದ್ದಾರೆ? Very good. ಚಾಮಿ ಎಲ್ಲಿದ್ದಾರೆ? ಸಾಕು ಬಂಗಾರಿ, ಅಲ್ಲೇ ಇರೋದು. Good girl. ಚಾಮಿನಾ ಬಂಗಾರಿ? ನನಗೆ ನನಗೆ ಬಂಗಾರಿ ಹಾ ಮಾಡು ಬಂಗಾರಿ, ನನಗೆ ಹಾ ಪಾಪ ಹಾ ಹಾ ಹಾ. ಅದು ಬೇಡ ನನಗೆ, ಬಾಯಲ್ಲಿರೋದು, ಕೈಯಲ್ಲಿರೋದು ಕೊಡು ಬಂಗಾರಿ. Thank you. ಬಾಯಲ್ಲಿರೋದು ಕೂಡ ತೆಗೆದು ಕೊಡ್ತಾಳೆ ಗೈಸ್ ಕೇಳಿದ್ರೆ ಪಾಪ. ನಮ್ಮ ಬಂಗಾರಿ ಒಳ್ಳೆಯ ಹುಡುಗಿ. ಹ್ಞೂ ಹ್ಞೂ ತಗೋ ಬಂಗಾರಿ. ಮಕ್ಕಳಿಗೆ ಆದಷ್ಟು ನಾವು ಅವ್ರ ಕೈಗೆ ಕೊಟ್ಬಿಡ್ಬೇಕು ತಿನ್ನಲಿ ಅಂತ. ಗಲೀಜು ಮಾಡ್ಕೋತಾರೆ, ನಾವೇ ತಿನ್ಸೋಣ ಅಂತೆಲ್ಲ ಹೋದರೆ ಅವ್ರು ತಿನ್ನಲ್ಲ. ಸೊ ಅದಕ್ಕೆ ಅವ್ರ ಕೈಗೆ ಕೊಟ್ಬಿಟ್ರೆ ಅವ್ರಿಗೆ ಇಷ್ಟ ಬಂದಂಗೆ ತಿನ್ಕೊಳ್ಳಿ, ಗಲೀಜು ಆದರೂ ಪರವಾಗಿಲ್ಲ, ಬಿಟ್ಬಿಡಿ. ಮಕ್ಕಳು ಚೆನ್ನಾಗಿ ತಿಂದರೆ ಸಾಕಲ್ವಾ.
ಏನು ಏನೇನೋ ಮಾತಾಡ್ತಾಳೆ ಇವಾಗ, ಮಾತಾಡೋದು ಬೇರೆ ಕಲಿತಾ ಇದ್ದಾಳೆ ಅಲ್ವಾ ಬಂಗಾರಿ? ಹಾ ಅತ್ತ ಏ ಗೈಸ್, ಅಲ್ಲಿ ಬರ್ತಾ ಇದೆ ನೋಡಿ, ಅಲ್ಲೂ ಒಂದೇ ಒಂದು ಅಲ್ಲಿ ಬರ್ತಾ ಇದೆ. ಎಲ್ಲರಿಗೂ ಎರಡೆರಡು ಬಂದ್ರೆ ಅವಳಿಗೆ ಎಲ್ಲ ವಿಚಿತ್ರನೇ. ಒಂದೇ ಒಂದು ಅಲ್ಲಿ ಬಂದಿದೆ, ಎಷ್ಟು ಚೆನ್ನಾಗಿ. ಒಂದು ವರ್ಷ ಆಗಿ ಒಂದು ತಿಂಗಳು ನಡೀತಾ ಇದೆ, ಇನ್ನೇನು ಒಂದು ತಿಂಗಳು ಕಂಪ್ಲೀಟ್ ಆಗ್ತಿದೆ, ಇವಾಗ ಒಂದು ಅಲ್ಲಿ ಬರ್ತಾ ಇದೆ ಇವಳಿಗೆ. ತಾನೇ ಬಂಗಾರಿ? ಈ ಅನ್ನ ಈ ಹ್ಮ್ ಹ್ಮ್ ತಗೋ ತಗೋ ಬಂಗಾರಿ. ನನ್ನ ಪಾಪುಗೆ ಏನಾದರೂ ದೋಸೆ ಮತ್ತು ಆಮ್ಲೆಟು ಈ ಥರ ಕೈ ಅವಳೇ ತಿನ್ನೋ ಥರ ಆದರೆ ರೈಸ್ ಬಿಟ್ಟು ಏನಿದ್ರು ಅವಳು ತಟ್ಟೆಗೆ ಹಾಕ್ಕೊಟ್ಬಿಡ್ತೀನಿ, ಅವಳೇ ತಿನ್ಕೊಂಡ್ಬಿಡ್ತಾಳೆ. ಇವಾಗಿಂದ ನಮ್ಮ ಮಕ್ಳಿಗೆ ರೂಢಿ ಮಾಡ್ತಾ ಬರಬೇಕು, ಅವರೇ ತಿನ್ನೋದನ್ನು ಅವ್ರಿಗೆ ಕಲಿಸ್ಬೇಕು. ನಾವು ಹಂಗೇ ನಾವೇ ತಿನ್ಸ್ಕೊಂಡು ಹೋಗ್ತಾ ಇದ್ರೆ ಅವ್ರು ಊಟನೂ ಮಾಡಲ್ಲ, ಹಾಗೆ ಅವ್ರು ಕಲಿಯೋದು ಇಲ್ಲ. ಸೊ ಇವಾಗ ಕಲಿಯೋ ಸ್ಟೇಜ್ ಅಲ್ವಾ, ನೀಟಾಗಿ ಕಲಿಸ್ಬೇಕು. ನೋಡಿ ನಮ್ಮ ಪಾಪು ಕುತ್ಕೊಂಡು ಯಾವ ಥರ ತಿಂತಿದ್ದಾಳೆ ಅಂತ. ನೀಟಾಗಿ ಎಷ್ಟು ಚೆನ್ನಾಗಿ ತಿಂತಾಳೆ ಅಂದರೆ ಕೆಳಗಡೆ ಬಿದ್ದರೆ ಅದನ್ನು ಕೂಡ ಎತ್ತು ತಟ್ಟೆಗೆ ಹಾಕೋತಾಳೆ. ಹಾಗೆ ನೀರು ಬೇಕಂದರೆ ಬಂದು ಬಾಟ್ಲ್ ಹತ್ರ ಬರ್ತಾಳೆ. ಎಲ್ಲ ಅವಳು ಕಲ್ತಿ ಆಲ್ರೆಡಿ ಕಲ್ತಿದ್ದಾಳೆ ಅವಳು. ಸೊ ನಮ್ಮ ಕೈಯಲ್ಲೇ ಇರುತ್ತೆ ನಮ್ಮ ಮಕ್ಳಿಗೆ ಯಾವ ಥರ ಕಲಿಸ್ಬೇಕು, ಕಲಿತಾರೆ ಅನ್ನೋದೆಲ್ಲ. ಸೊ ಆದಷ್ಟು ನಿಮ್ಮ ಮಕ್ಕಳನ್ನ ತಿನ್ನೋದಕ್ಕೆ ಬಿಡಿ, ಅವರೇ ತಿನ್ನೋದಕ್ಕೆ ಬಿಟ್ಟರೆ ತುಂಬ ಒಳ್ಳೆಯದು ನಾವು ತಿನ್ನಿಸೋದಕ್ಕಿಂತ. ಅವ್ರಿಗೆ ಎಷ್ಟು ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ಹಾಗಾಗಿ ಇನ್ನು ನಮ್ಮ ಪಾಪು ತಿನ್ನೋ ಅಂದರೆ ಅವಳಿಗೆ ಸಾಕಾಗುತ್ತೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂತ ಕೇಳೋದಾದರೆ, ಅವಳಿಗೆ ತಿನ್ನಿಸ್ತಾ ಇರ್ತೀನಲ್ಲ, ಅವಳು ತಿಂತಾಳೆ, ನಾ ಉಗಿಯೋದೇ ಇಲ್ಲ. ಸ್ಟಾರ್ಟಿಂಗ್ ತಿಂತಾಳೆ, ಅವಳಿಗೆ ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ನೆಕ್ಸ್ಟು ಒಂದು ತುತ್ತು ಕೂಡ ತಿನ್ನಲ್ಲ, ಬಾಯಿಗಿಟ್ರೆ ಉಗಿಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅವಾಗ ಗೊತ್ತಾಗುತ್ತೆ ನನಗೆ ಅವಳಿಗೆ ಬೇಡ ಅಂತ. ಸೊ ನಾನು ಸ್ಟಾಪ್ ಮಾಡಿಬಿಡ್ತೀನಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬೇಕಿದ್ರೆ ಅವಳು ತಿಂದಿಲ್ಲ ಅಂದರೆ ಉಗಿತಾ ಇದ್ದರೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿನ್ನಿಸ್ತೀನಿ, ಅವಾಗ ತಿಂತಾಳೆ. ಸೊ ನಮ್ಮ ಮಕ್ಕಳಿಗೆ ಯಾವತ್ತೂ ಅಷ್ಟೇ ಫೋರ್ಸ್ ಮಾಡಿ ತಿನ್ಸಕ್ಕೆ ಹೋಗ್ಬಾರ್ದು. ಅವ್ರಿಗೆ ಯಾವಾಗ ಬೇಕು ಅಂತ ಅನಿಸುತ್ತೆ ಅವಾಗ ತಿನ್ಸಿದ್ರೆ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ ತಿನ್ನೋದ್ರ ಮೇಲೆ. ಸೊ ನಾನು ಆ ಥರ ಫಾಲೋ ಮಾಡ್ತೀನಿ ಅಷ್ಟೆ. ಏನು ಬಂಗಾರಿ? ಆ ಗುಡ್ ಗರ್ಲ್. ಆ ಮಾಡು ಬಂಗಾರಿ, ಆ ಮಾಡ್ಕೋ, ಆ ಮಾಡು. ಅಮ್ಮ ಗಿಡು. ಹಾ ಆ ಪಾಪ ನನಗೆ ಹಾ ಆ thank you thank you ಬಂಗಾರಿ. ಹ್ಞೂ ಬೇಡ, ಆ ಮಾಡ್ಕೊ ನೀನು. Good girl.
ಅಮ್ಮ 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 ಅಮ್ಮ. ಬಂಗಾರಿ, ಏನ್ ಮಾಡ್ತಾ ಇದೀಯ ನೀನು? ಕಳ್ಳಿ ಎಲ್ಲಿದ್ದಾಳೆ? ಏ, ಮಕ್ಕಳ ಹತ್ರ ಆಟ ಆಡಿಸ್ಕೊಂಡು ಈ ಥರ ಅವ್ರಿಗಿಷ್ಟ ಬಂದಂಗೆ ಬಿಡಬೇಕು ಅಷ್ಟೆ. ಅವ್ರ ಹತ್ರ ಆಟ ಆಡ್ಕೊಂಡು ನೋಡಿ, ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆ. I I ಚಾಮಿನ ಬಂಗಾರಿ, ಚಾಮಿ ಅಲ್ಲೇ ಇದ್ದಾರೆ ಬಿಡು. ಜುಟ್ಟು ಜುಟ್ಟು ಜುಟ್ಟು. ಚಾಮಿನ ಬಂಗಾರಿ, ಚಾಮಿ. ಪಪ್ಪ ಎಲ್ಲಿ ಬಂಗಾರಿ? ಪಪ್ಪ, ಚಾಮಿ, ಪಪ್ಪ ಎಲ್ಲಿ? ಹಾಯ್, ಅಲ್ಲು ಬಂಗಾರಿ. ಅಮ್ಮ ಅಮ್ಮ ಅಮ್ಮ, ಡ್ಯಾನ್ಸ್ ಮಾಡ್ತಿದ್ಯಾ? ಡ್ಯಾನ್ಸು. ಹೈ ಹೈ ಬಂಗಾರಿ, ಜುಟ್ಟಲ್ಲಿ ನಡ್ಸು ಬಂಗಾರಿ. ಇಲ್ಲಿ ಜುಟ್ಟು, ಜುಟ್ಟಲ್ಲಿ ನಡ್ಸು. ಪಾಪು ತಿಂದಿದ್ದಾಯ್ತು. ಸೊ ಇವಾಗ ನಾನು ತಿಂತಾ ಇದ್ದೀನಿ ಒಂದು ಪಾಲಕ್ ದೋಸೆ ಮತ್ತು ಬೀಟ್ರೂಟ್ ದೋಸೆ. ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಬೀಟ್ರೂಟ್ ದೋಸೆ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಕೂಡ ತಿನ್ಬೋದು, ಮಕ್ಳಿಗೂ ಮಾಡ್ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಎಷ್ಟು ತುಂಬಾ ಒಳ್ಳೆಯದು ಮಕ್ಕಳಿಗೆ ಬೀಟ್ರೂಟ್ ದೋಸೆ, ಈ ಥರ ಪಾಲಕ್ ದೋಸೆ. ಅವರು ಪಾಲಕ್ಕು ಬೀಟ್ರೂಟ್ ಎಲ್ಲ ನಾರ್ಮಲಾಗಿ ತಿನ್ನಲ್ವಲ್ಲ, ಸೊ ಈ ಥರ ನಾವು ಮಾಡಿಕೊಟ್ಟಾಗ ಅದರಲ್ಲಿರೋವಂಥ ವಿಟಮಿನ್ಸ್ ಎಲ್ಲ ಮಕ್ಕಳಿಗೆ ಸಿಗುತ್ತೆ. ಹಾಗೆ ತುಂಬಾ ಒಳ್ಳೆಯದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಎಲ್ಲ ದೋಸೆನೂ ಯಾವ ಥರ ಮಾಡಿದೆ ಅಂತ. ನೆಕ್ಸ್ಟು ಸ್ನ್ಯಾಕ್ಸು, ಲಂಚು ಮತ್ತು ಈವ್ನಿಂಗ್ ಸ್ನ್ಯಾಕ್ಸು, ಡಿನ್ನರು ಏನೆಲ್ಲ ಕೊಟ್ಟೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಆಲ್ರೆಡಿ ಈ ವಿಡಿಯೋ ತುಂಬ ಲೆಂತಿ ಆಗಿದೆ. ಸೊ ಅದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ. ಬಾಯ್.